ನಂಬರ್ ಗೊತ್ತು ಅವ್ರು 15ನೇ ತಾರೀಕು ಕೃತಿಕ ನಕ್ಷತ್ರ ಎಲ್ಲ ಗೊತ್ತು, ನಮ್ಮ ತಲೆಯಲ್ಲಿ ಸ್ಟೇರ್ ಆಗಿದ್ದಾವೆ. ಇವಾಗ ಸದ್ಯಕ್ಕೆ ಹೇಳೋ ಥರ ಇಲ್ಲ, ಅದು ಕಾಂಗ್ರೆಸ್ ಪಕ್ಷನೇ ಬರುತ್ತೆ ಅಂತ ಹೇಳಿದ್ರೆ ನನಗೆ ಸನ್ಮಾನ ಮಾಡ್ಬಿಟ್ರಾ? ನಿಜವಾಗ್ಲೂ dk shivakumar ಈ ಕರ್ನಾಟಕದ ಒಂದ್ಸರಿ CM ಆಗ್ಬೋದು, ನಮಗೂ ಆಸೆ ಇದೆ. ದೇವ್ರ ದಯೆಯಿಂದ ಬೇಗ ಆಗಲಿ, ಒಳ್ಳೇದಾಗಲಿ ಅವ್ರಿಗೆ.
ಗುರುಜಿ, ಈಗೀಗ ಬರ್ತಾ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ, ಗಂಡ್ಮಕ್ಳೇ ಮರ್ಡರ್ಸ್ ಆಗ್ತಾ ಇದ್ದಾರೆ ಹೆಚ್ಚಾಗಿ, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಸರ್, ಮುಂದೆ ಒಂದು ದಿವಸ ಗಂಡು ಮಕ್ಳನ್ನೇ ಹೆಣ್ಮಕ್ಳು ಲಂಚ ವರದಕ್ಷಿಣೆ ಕೊಟ್ಟು ಮದುವೆ ಆಗ್ಬೇಕು, ಆ ಕಾಲ ಬರುತ್ತೆ. ಏನು ಹೇಳಿ, ಹೆಣ್ಮಕ್ಳಿಗೆ ಗಂಡು ಮಕ್ಳು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೋಬೇಕು, ಆ ಕಾಲನೂ ಬರುತ್ತೆ.
ಈಗ ಹಂಗೆ ನಡೀತಾ ಇದೆ ಅಲ್ಲ ಗುರುಜಿ?
ಅಂದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಎಲ್ಲ ಮುಂದಕ್ಕೆ ಆಸ್ತಿ ಎಲ್ಲ ಬರ್ಕೊಡು ಅನ್ಬೋದು, ಒಂದೊಂದು ಆಸ್ತಿ ಬರ್ಕೊಡು, ಎಲ್ಲ ಬರ್ಕೊಡು ಅಂತ ಅನ್ಬೋದು. ಇಲ್ಲ ಗೊತ್ತಿಲ್ಲ ಈ ಪ್ರಪಂಚದಲ್ಲಿ. ಯಾಕಂದರೆ ಇವತ್ತು ಜಾಸ್ತಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡುತ್ತೆ ಫೋನ್ ಗೀನ್ ಇನ್ಸ್ಟಾಗ್ರಾಮೆಲ್ಲ ಅವ್ರಿಗೆ ಹೈಯೆಸ್ಟ್ ನೋಡಿ ಇನ್ಸ್ಟಾಗ್ರಾಮಲ್ಲಿ ಅವರೇ ಇರೋದು. ಸುಮ್ಮನೆ ಯಾರೋ ಒಂದು ಹಾಡಾಗಿರುತ್ತೆ, ಬಗ್ಗೆ ನೋಡಿದ್ರೆ ಒಂದು ಹಾಡು ಫುಲ್ ಹಿಟ್ಟಾಗ್ಬಿಡುತ್ತೆ. ಏನು ಹೇಳಿ, ಆ pushpa ಪಿಕ್ಚರಲ್ಲಿ ಎಂಥ ಟಾಪು, ಎಷ್ಟು ಜನ ಅಪ್ರಿಷಿಯೇಷನ್ ಕೂತ್ಕೊತಾರೆ, ಅಲ್ಲಿ ಬಗ್ಗಿ ತೊಡೆ ಹಿಡ್ಕೊತಾರೆ, ಅದನ್ನೇ ಜನ ಜಾಸ್ತಿ ನೋಡ್ತಾರೆ. ಆ pushpa ಪಿಕ್ಚರಲ್ಲಿ ಬಗ್ಗಿ ತೊಡೆ ಹಿಡ್ಕೊಳ್ಳೋದೇ ಒಂದು ಸೀನ್, ಒಂದೊಂದು ಡ್ಯಾನ್ಸ್ ಅದು. ಏನು ಹೇಳಿ?
ಓಕೆ ಗುರುಜಿ, ನೀವು ಆ ಸಾಂಗ್ ಕೇಳಿದ್ದೀರಾ, ನೋಡಿದ್ದೀರಾ ಗುರುಜಿ?
ಯಾಕೆ ನೋಡಿಲ್ಲ ಮೇಡಮ್ ಅವರೇ, ನಾನು ಜರ್ನಿ ಮಾಡಿ ಇತ್ತಲಕ್ಕೆ ಕರಿಬೇಡ ಮಾಮ ಅಂತ ಆಡಿದ್ದಾರೆ, ಇಂಥವೇ ಹಿಟ್ಟಾಗೋದು. ಏನು ಹೇಳಿ?
ಇತ್ತಲಕ್ಕೆ
ಹಾಂ, ಅದನ್ನು ಮನೆ ಕರಿಯೋಕೆ ರೆಡಿ ಇಲ್ಲ ಯಾರು, ಮನೆ ಬರೋಕೆ ರೆಡಿ ಇರೋಕ್ಕಿಲ್ಲ, ಇತ್ಲಿಗೆ ಹೋಯ್ತೀನಿ ಅಂತ ಹಾಡುಗಳು ಇವೆಲ್ಲ ಡಬಲ್ ಮೀನಿಂಗ್ ಹಾಡುಗಳಲ್ಲ ಮೇಡಮ್ ಅವರೇ. ಇತ್ತಲಕ್ಕೆ ಕರಿಬೇಡ ಮಾಮ ಅಂತಾರೆ. ಏನು ಹೇಳಿ?
ಇತ್ತಲಕ್ಕೆ ಕರಿಬೇಡ
ಮಾಮ, ಮನೇಲೇ ಸಾಕಾಗಿದ್ದು ಇತ್ಲಿಗೆ ಕರಿತಿ ಅಂತ ಹೇಳೋ ಥರ ಹಾಡುಗಳು ಇವೆಲ್ಲ. ಏನು ಹೇಳಿ? ಇವೆಲ್ಲ ಡಬಲ್ ಮೀನಿಂಗ್ ಹಾಡುಗಳನ್ನೇ.
ಗುರುಜಿ, ನಿಮ್ಗೆ ಆಕ್ಚುಲಿ ನೀವು ಚೆನ್ನಾಗಿ ಸಾಂಗ್ ಆಡ್ತೀರಾ ಅಂತ ಅನ್ಸುತ್ತೆ. ನಿಮ್ಮ ಫೇವ್ರೇಟ್ ಸಾಂಗ್ ಯಾವ್ದು ಗುರುಜಿ?
ನನ್ನ ಫೇವ್ರೇಟ್ ರಾಂಗ ಗೊತ್ತಿಲ್ಲ ನನಗೆ, ಎಲ್ಲನೂ ಕೇಳ್ತೀನಿ. ನನಗೆ ಆ ಥರ
ನೀವು ತುಂಬಾ ಹೊತ್ತು ಕೇಳುವಂತ ಸಾಂಗ್?
ಆ ಥರ ಯಾವುದಿಲ್ಲ ನಂಗೆ ತುಂಬ ಇಷ್ಟ.
ಯಾವ ಸಾಂಗ್ನ ಗುನುಗ್ತಾ ಇರ್ತೀರಾ ಅವಾಗ ಅವಾಗ?
ಅವು ಇಲ್ಲ, ನಂಗೆ ನಂಬರ್ ಗುಣಗ್ತಾ ಇರ್ತೀನಿ ಬ್ರಹ್ಮನ್ನ. ನಂಗೆ ತುಂಬ ನನಗೊಂದು ಕಾಲದಲ್ಲಿ ಬಡತನ, ಕಷ್ಟ, ನೋವು, ದುಃಖ ಇದ್ದಾಗ ಅವಾಗ ನಾನು ಅಯ್ಯಪ್ಪ ಸ್ವಾಮಿದು ಹಾಡು ಹೇಳುವೆ. ಎತ್ತವರೆಲ್ಲರೂ ಬಿಟ್ಟರು ನನ್ನ ತಬ್ಬಲ್ಲಿ ಆಗಿರುವೆ, ನೀ ಕೈ ಬಿಟ್ಟರೆ ಯಾರಲ್ಲಿ ಮೊರೆ ಇಡುವೆ, ಕರದುಕ ಸನ್ನಿಧಿಗೆ ಸ್ವಾಮಿ ಕರದುಕ ಸನ್ನಿಧಿಗೆ ಅಂತ ಹೇಳುವೆ. ಇದು ಬಿಟ್ಟರೆ ಇಲ್ಲ ಅಂದರೆ ಇನ್ನೊಂದು ಹಾಡು ಹೇಳುವೆ. ತಂಪಾದ ಗಾಳಿಯಲ್ಲಿ ಮೈ ಬೆವರುತ್ತಿದೆ ಅಯ್ಯಪ್ಪ ಸಾಕಾಗಿದ್ದು ನಿನ್ನ ಕರದುಕ ಸನ್ನಿಧಿಗೆ. ನಾನು ಶಬರಿಮಲೆಗೆ 10 ವರ್ಷ ಪಾದಯಾತ್ರೆ ಮಾಡಿದ್ದೀನಿ ಬೆಂಗಳೂರಿಂದ. ಇಲ್ಲಿಂದ ವಾಕ್ ಹೋಗಿದ್ದೀನಿ, 10 ವರ್ಷ ವಾಕ್ ಮಾಡಿದ್ದೀನಿ.
10 ವರ್ಷ
ಒಂದು ವರ್ಷ ಉಪವಾಸ ಹೋಗಿದ್ದೀನಿ, ಒಂದು ವರ್ಷ ಮಾತಾಡ್ದಲ್ಲ ಹೋಗಿದ್ದೀನಿ ಬಾಯಿಗೆ ಬಟ್ಟೆ ಕಟ್ಟಿಗೆ ಅಂದ್ರೆ. ಇದು ನನ್ನೆಲ್ಲ ರೆಕಾರ್ಡ್ಗಳು. ಏನು ಹೇಳಿ?
ಉಪವಾಸ ಹೋಗಿದ್ದೀರಾ, ಮಾತಾಡದೆ ಯಾವ್ಯಾವ ವರ್ಷದಲ್ಲಿ ಹೋಗಿದ್ದು ಗುರುಜಿ?
ಹೋಗಿ ಇಲ್ಲಿಂದ ಶಬರಿಮಲೆವರೆಗೂ. 2003ರಿಂದ 2011ರವರೆಗೂ ಮಾಡ್ತಲೇ ಇದ್ದೆ.
ಉಪವಾಸ ಹೋಗಿದ್ರಿ ಅಂತ ಹೇಳಿದ್ರಿ, ಬರೀ ನೀರು ಕುಡ್ಕೊಳ್ತಾ ಇದ್ರ? ನೀರು ಕುಡಿತಾ?
ನೀರು, ಹಸಿ ತರಕಾರಿ, ಉಪ್ಪು ಖಾರ ಇಲ್ಲ, ಹಸಿ ತರಕಾರಿ. ಏನು ಹೇಳಿ, ಒಂದು ಬೆಂಡೆಕಾಯಿ, ಒಂದು ಮೂಲಂಗಿ ತಿನ್ಕೊಂಡು ವಾಕ್ ಮಾಡೋದು ಅಷ್ಟೇ ಅಷ್ಟೇ.
ಎಷ್ಟು ವರ್ಷ? 10 ವರ್ಷ ಹೋಗಿದ್ದೀರಾ? 10 ವರ್ಷನೂ ಬೇರೆ ಬೇರೆ ಡಿಫ್ರೆಂಟ್ ಆಗಿ ಹೋಗಿರೋದು?
2 ವರ್ಷ, ಒಂದು ವರ್ಷ ಪಾದಯಾತ್ರೆ, ಮೌನ ಪಾದಯಾತ್ರೆ ಹೋದೆ, ಒಂದು ವರ್ಷ ಉಪವಾಸ ಹೋದೆ, ಇನ್ನೇನು ಮಾಮೂಲಿ ಒಂದು 8 ವರ್ಷ ನಾನು ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಿದ್ದೀನಿ.
ಓಕೆ, ಎಂತ ನಿಮ್ದೊಂದು ಟೀಮ್ ಏನಾದರೂ ಇದೆಯಾ, ನೀವು ಸಿಂಗಲ್ ಆಗಿ ಹೋಗಿರೋದು ಗುರುಜಿ?
ಇಲ್ಲ, ಟೀಮ್.
ನಾನು ಯಾರ ಜೊತೆಲೂ ಸೇರಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ನಾನು ಯಾವಾಗಲೂ ಯಾರ ಜೊತೆ ಸೇರಲ್ಲ, ನನಗದು ಆಗಲ್ಲ. ನಾನು ಇವಾಗಲೂ ಅಷ್ಟೇ, ನಾನೇನು ಬಿಗ್ ಬಾಸಲ್ಲಿ ಏನು ಕಾರ್ಯಕ್ರಮ ಮಾಡ್ಬೋದು ಬಂದೆ, DKDಲಿ ಏನು ಮಾಡ್ಬಿಟ್ಟು ಬಂದೆ ಅಷ್ಟೇ.
ಹ್ಮ್
ನಂದು ಅಷ್ಟಲಾಜಿ, ನನ್ನ ಜೊತೆ ಯಾವಾಗಲೂ ಬ್ರಹ್ಮ ಅಷ್ಟೇ, ಬ್ರಹ್ಮನೇ. ನಾನು ಯಾರ ಜೊತೆಲೂ ಅಡಿಕ್ಟ್ ಆಗಲ್ಲ, ನಂಗೆ ಅದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನನ್ನ ತಲೆ ಭಯಂಕರ ಹೊಸದಾಗಿ ಓಡ್ತಿರತ್ತೆ. ಇವತ್ತು ನೋಡಿ, ಎಷ್ಟೋ ಜನ ಅಸ್ಟ್ರಾಲಜರ್ ಇದ್ದಾರೆ, ಅದು Aryavardhan ಒಬ್ಬಂದೇ ಓಡ್ತಾ ಇರುತ್ತೆ ಯಾವ ಚಾನಲ್ಲಾದ್ರು. ಒಂದು ಏನಕ್ಕಂದರೆ ನಾನು ಬೇರೆ ಜನ ಯೂಟ್ಯೂಬಲ್ಲೆಲ್ಲ ಮಾಡಿರ್ತಾರೆ, ಅವ್ರಿಗೆ ಮಾಡೋ ನಂದೇನೇ ಏನು ಯೂಟ್ಯೂಬ್ ಮಾಡ್ಕೊಂಡು ನಾವೇ ಮಾಡ್ಕೊಂಡು ಬೇರೆಯವ್ರಿಗೆ ಬರೋಲ್ಲ ಅನ್ನೋದು ಯಾಕೆ ಬೇಕು?
ಹ್ಮ್ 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 ಹ್ಮ್
ಎಲ್ಲಿದ್ರೂ ಸಬ್ಜೆಕ್ಟೇ ಅಲ್ವಾ, ನೋಡ್ತಾರಂತ ಮಾಡ್ತೇನೆ.
ಗುರುಜಿ, ಏನಿದೆ ನಿಮ್ಮ ಎಜುಕೇಶನ್?
ನಾನು ಹೆಬ್ಬೆಟ್ಟು,
ಓಕೆ, ಇದೆಲ್ಲ ಕಲ್ತಿದ್ದು ಹೇಗೆ ಗುರುಜಿ?
ಗಾಡ್ ಗಿಫ್ಟು. ನಿಮ್ಮ ಕೆಮ್ಮು ಓದ್ಬಿಟ್ಟು ಬರುತ್ತಾ?
ಗಾಡ್ ಗಿಫ್ಟ್. ಅಲ್ಲ ಗುರುಜಿ, ಅದೆಲ್ಲ ನ್ಯಾಚುರಲ್ ಆಗಿ ಅಂದ್ರೆ ನಾವು ಒಂದು ವಿಚಾರ ಕಲಿತೀವಿ ಅಂತ ಹೇಳಿದ್ರೆ ಯಾವ್ದಾದ್ರು ಬುಕ್ ಕಲಿತೀವೋ ಅಥವಾ ಏನಾದ್ರು ಕೋರ್ಸ್ ಮಾಡ್ತೀವಿ, ಆ ಥರ ನೀವ್ ಹೆಂಗ್ ಕಲ್ತ್ರಿ ಅನ್ನೋದು?
ಹ್ಞೂ, ಇದು ನ್ಯಾಚುರಲ್. ಇದೇನು ವಿಚಾರ ನಾನು ಇಲ್ಲ, ಅದೆಲ್ಲ ಸುಳ್ಳೇ ಇರ್ಬೋದು, ಅದೆಲ್ಲ ಸುಳ್ಳೇ ಇರ್ಬೋದು. ಅವ್ನು ಬರ್ದಿರೋ ಸತ್ಯವಂತರ, ಅವ್ನಿಗೆ ಎಷ್ಟು ನಾಲೆಡ್ಜ್ ಇರುತ್ತೆ ನಾನೇಮ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಇವತ್ತೆಲ್ಲ ದೇವಸ್ಥಾನ ತಿರುಪತಿ ಬಾಗಿಲಾಕತ್ತೆ ಕರೋನಾ ಬಂದಂತ ಪೆಟಿಷನ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಮ್ಯಾಚ್ ಪೆಟಿಷನ್ ಮಾಡ್ತೀವಿ, ಯಾವ ಮ್ಯಾಚಲ್ಲಿ ಬರ್ದಿರುತ್ತೆ, ಯಾವ ಬುಕ್ಕಲ್ಲಿ ಬರುತ್ತೆ, ಈ ಮ್ಯಾಚ್ ಗೆದ್ದಿರುತ್ತೆ ಅಂತ ಬರೀತಿದ್ದೆ. ಈ ರಾಶಿ ಹಿಂಗೆ ತೊಂದರೆ ಬರುತ್ತೆ.
ಹ್ಮ್ ಹ್ಮ್
ಅದು ನನ್ನ ಇವತ್ತು ಎಜುಕೇಷನ್ ಅದನ್ನೇ ಮಾಡ್ತಾಯಿದ್ದೀನಿ. ನಾನಿನ್ನೂ ಪಾಸ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನೇಳಿ ಇನ್ನೂ ನವಗ್ರಹಗಳು ಜ್ಯೋತಿಷನೇ ಎಜುಕೇಷನ್ ಇನ್ನೂ ಓದ್ತಲೇ ಇದ್ದೀನಿ ನಾನು, ಇನ್ನೂ ಪಾಸ್ ಆಗಿಲ್ಲ.
ಇನ್ನೂ ಪಾಸ್ ಆಗಿಲ್ಲ ಎಜುಕೇಶನ್ ಅಲ್ಲಿ. ಹ್ಮ್ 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 ಗುರುಜಿ, ಇಷ್ಟು ನೀವು ಅದೇ ನವಗ್ರಹಗಳ ಬಗ್ಗೆ ಎಲ್ಲ ಕಲಿಬೇಕಂದ್ರೆ ಯಾವ ಎಜುಕೇಶನ್ಗೆ ಜಾಯಿನ್ ಆಗ್ಬೇಕು ನಾವಂತ?
ಜ್ಯೋತಿಷ ಕ್ಲಾಸು, ಜ್ಯೋತಿಷ ಜ್ಞಾನ ನೋಡಿ, ವಿದ್ಯೆ ಬೇರೆ, ಜ್ಞಾನ ಬೇರೆ.
ಓಕೆ. ಹ್ಮ್ ಹ್ಮ್
ಜ್ಯೋತಿಷ ಬಂದು ಜ್ಞಾನ, ವಿದ್ಯೆ ಅಲ್ಲ. ಹಂಗಾರೆ ಓದಿರೋರೆಲ್ಲರೂ ಜ್ಯೋತಿಷ ಹೇಳ್ಬಿಡೋಕ್ಕಾಗಲ್ಲ, ಮಾತಾಡ್ಬೋದು, ಹೇಳೋದು ಬೇರೆ, ಜ್ಞಾನ ಬೇರೆ. ನಾನು ಹೆಬ್ಬೆಟ್ಟು ಅಂತ ಯಾವಾಗಲೂ ಹೇಳ್ತೀನಿ.
ರಾಜಕೀಯ ಭವಿಷ್ಯದ ಬಗ್ಗೆ ಕೇಳೋದಾದ್ರೆ DKShi CM ಆಗ್ತಾರಾ ಅನ್ನೋದು?
ಅದು ಅವ್ರಿಗೆ ಅವರೇ ಆಗ್ತೀನಿ ಅಂತ ಹೇಳ್ತಾರಲ್ಲ, ನಾನೇನು ಹೇಳಲಿ?
ಅಲ್ಲ ಗುರುಜಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ನಂಬರ್ ಪ್ರಕಾರ ಆಗ್ತಾರಾ ಇಲ್ವಾ ಅನ್ನೋದು?
ಅದು ತುಂಬ ದೊಡ್ಡ ವಿಷಯ, ಯಾಕೆಂದರೆ ಅದು ತುಂಬ ಜಗತ್ತಿಗೆ ಬೇಕಾದಂಥ ವಿಷಯ.
ಓಕೆ. ಹ್ಮ್ ಹ್ಮ್
ಇನ್ನೂ ಟೈಮ್ ಇದೆ, ನೋಡೋಣ ಹೇಳೋಕೆ ಅದಕ್ಕೆ ವಿಷಯಕ್ಕೆ.
ಅಲ್ಲ ಗುರುಜಿ, ನಂಬರ್ ಪ್ರಕಾರ ಹೇಳೋದಾದ್ರೆ ಆಗ್ತಾರಾ?
ನಂಬರ್ ಗೊತ್ತು, ಅವ್ರು 15ನೇ ತಾರೀಕು ಕೃತಿಕ ನಕ್ಷತ್ರ ಅಂತ ಎಲ್ಲ ಗೊತ್ತು, ನಮ್ಮ ತಲೆಯಲ್ಲಿ ಸ್ಟೇರಾಜಿದ್ದಾವೆ.
ಹ್ಮ್
ಇವಾಗ ಸದ್ಯಕ್ಕೆ ಹೇಳೋ ಥರ ಇಲ್ಲ, ಅದು ಹೇಳೋದಿದ್ರೆ ಹೇಳ್ಬಿಡುವೆ. ಏನು ಹೇಳಿ ಅದು ಇಲ್ಲ, ಇಲ್ದಿರೋದು ಎಲ್ಲಿಂದ ಹೇಳಿ?
ಹೇಳೋದಾಗಿದ್ರೆ ಹೇಳ್ಬಿಡ್ತಾ ಇದ್ರಿ. ಓಕೆ, ಹಾಗಿದ್ರೆ ಅದ್ರ ಬಗ್ಗೆ ನಿಮ್ಗೇನು ಐಡಿಯಾ ಇಲ್ಲ ಅಂತ ಆಯ್ತಾ?
ಐಡಿಯಾ ಇಲ್ಲ, ನಾನು ಅದ್ರ ಬಗ್ಗೆ ನನಗೆ ಅದಕ್ಕೆ ಸಂಬಂಧ ಇಲ್ಲ. ಕಾಂಗ್ರೆಸ್ ಪಕ್ಷನೇ ಬರುತ್ತೆ ಅಂತ ಹೇಳಿದೆ, ನನಗೆ ಸನ್ಮಾನ ಮಾಡಿಬಿಟ್ರಾ?
ಅಲ್ಲ ಗುರುಜಿ, ಓಕೆ ಓಕೆ.
ಟಿವಿಲಿ ಪುಕ್ಷಟ ಹೇಳಿದೆ ರೀ ನಾನು, ಕಾಂಗ್ರೆಸ್ ಪಕ್ಷ ಬರುತ್ತೆ ಅಂತ ಹೇಳಿದೆ, ನನಗೆ ಸನ್ಮಾನ ಮಾಡಿದ್ರಾ?
ಅಲ್ಲ ಗುರುಜಿ, ನಿಮಗೆ ಸನ್ಮಾನ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನೀವು ಹೇಳೋದು ಸತ್ಯ ಆಗುತ್ತಲ್ಲ, ಅದು ಇಂಪಾರ್ಟೆಂಟ್ ಆಗಿರುತ್ತೆ ಗುರುಜಿ.
ಅದರಿಂದ ತುಂಬ ಕಷ್ಟನೂ ಕೂಡ ಆಗ್ತವೆ.
ಓಕೆ, ಏನಾದರೂ ಸಮಸ್ಯೆ ಅನುಭವಿಸ್ತೀರಾ?
ಏನು ಹೇಳಿ? ಯಾಕಾಗಲ್ಲ, ಯಾಕಾಗಲ್ಲ? ಇವಾಗ ನೀವು ಇದೇ ಡ್ರೆಸ್ಸಲ್ಲಿ ಹೋದರೆ ನಿಮ್ಗೇನು ಸಮಸ್ಯೆ ಆಗಲ್ಲ. ನೀವು ಒಂಚೂರು ಮಾಡಲಿಂಗ್ ಹೋದರೆ ಎಲ್ಲ ನಿಮ್ಮನ್ನೇ ನೋಡ್ತಾ ಇರ್ತಾರೆ. ನೀವು ರೋಡ್ ಬಿಟ್ಟು ನೀವು ಅವ್ರು ನೋಡ್ಬೇಕಾಗತ್ತೆ, ಇವ್ಯಾಕೆ ನಮ್ಮನ್ನು ಹಿಂಗೆ ನೋಡ್ತಾವೆ ತಿನ್ನೋ ಥರ ಅಂತ. ಹಂಗೆ ಅದು ತುಂಬ ಡೆತ್ತು. ಇವಾಗ ಇರೋರ್ಗೂ ಇಲ್ಲದೇ ಇರೋರ್ಗೂ ನಾನು ಯಾಕೆ ಮಧ್ಯದಲ್ಲಿ ಮಾತಾಡಲಿ? ಇವಾಗ ಇದ್ದಾರೊಬ್ಬರು, ನಾನಿಲ್ಲ, ನನ್ಗೆ ಯಾಕೆ ಬೇಕದು?
ಹ್ಮ್ ಹ್ಮ್
ಸುಮ್ಮನೆ ಯಾಕಂದ್ರೆ ಯಾಕಲ್ಲ ನಿಂಗೆ ಯಾಕೆ ಬೇಕು, ಹುಳ ಯಾಕೆ ಬಿಡ್ಕೋಬೇಕು? ಹಾಂ, ಹಾಂ,
ಓಕೆ, ನಿಂಗೆ ಯಾಕೆ ಅಂತ. ಆಲ್ಮೋಸ್ಟ್ ನೀವು ಹೇಳೋ ವಿಚಾರ ಎಲ್ಲ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ DKShi ಏನಾದರೂ ಬರ್ತಾರಾ ಅನ್ನೋದನ್ನ.
ಗೊತ್ತಾಯ್ತು. ನಾನು ಕನಕಪುರದಲ್ಲಿ ಹೋದ್ಸರಿ ನಾನು ಕರೆದಿದ್ರು ಕನಕೋತ್ಸವ, ಅವಾಗ ಇನ್ನೂ ಪಕ್ಷ ಅವ್ರು ಇರಲ್ಲ, ನೆಕ್ಸ್ಟ್ ಕಾಂಗ್ರೆಸ್ ಬರುತ್ತೆ, DK shivakumar ಒಂದ್ಸರಿ CM ಆಗಬೇಕು ಅಂತ ಆಸೆ ಇದೆ. ಅದರಿಂದ ನೋಡೋಣ, ಟೈಮ್ ಇದೆ ಅವ್ರಿಗೆ, ಅವ್ರು ಎಲ್ಲ ರೀತಿಯಲ್ಲೂ ಇದೆ ಅವ್ರಿಗೊಂದು ಇವಾಗ ಇನ್ನೂ ಹೇಳೋಷ್ಟಿಲ್ಲ ನನ್ನ ತಲೆಯಲ್ಲಿ. ಕಾನೂನು ರಿಯಲ್ ಎಸ್ಟೇಟನ್ನು ಪೇಪರ್ ಅಂದರೆ ಏನು, ಹೆಂಗಿರಬೇಕು, ಯಾವ ಥರ ತಗೋಬೇಕು ಅಂತ ಅದನ್ನು ಹೆಂಗಾರು ಮಾಡಿ 10th subject ತರಬೇಕು ಎಲ್ಲರಿಗೂ.
ಓಕೆ.
ಯಾಕಂದರೆ ಎಲ್ಲರಿಗೂ ಭೂಮಿ, ಪಿತ್ರಾಯ್ತು ಆಸ್ತಿ, ಮನೆ ಇದ್ರ ಮೇಲೆ 150 ಕೇಸ್ ಇರೋದು.
ಹ್ಮ್ ಹ್ಮ್
ಇದು ತುಂಬ ದೊಡ್ಡ ಇಂಪಾರ್ಟೆಂಟು. ಇದನ್ನು ದಯವಿಟ್ಟು ಇದನ್ನು ಎಜುಕೇಷನ್ನ 10th ತಂದರೆ ಭಾಳ ಒಳ್ಳೆಯದು. ನಂಗೆ ಬಿಗ್ ಬಾಸ್ ಇವೆಲ್ಲ ಏನು ದೊಡ್ಡದಲ್ಲ, ಇಂಥ ಸಾವಿರ ಕಾರ್ಯಕ್ರಮ ಬರುತ್ತೆ, ಸಾವಿರ ಹೋಗುತ್ತೆ, ಬೇರೆ ಚಾನಲ್ ಬರ್ತಾ ಇರ್ತವೆ, ಅದೇನು ದೊಡ್ಡದಲ್ಲ.
ಹ್ಮ್ ಹ್ಮ್
ಆದರೆ SLCಲೇ ಈ ಪ್ರಾಪರ್ಟಿ ಅಂದರೆ ಏನು, ಅದೊಂದು ದೊಡ್ಡ ಸಬ್ಜೆಕ್ಟ್ ತರಬೇಕು. ಅಲ್ಲಿ ಇಲ್ಲಿ ಇತಿಹಾಸ ಎಲ್ಲ ತೋರಿಸಿ ವೇಸ್ಟು. ಎಲ್ಲರ ಮೇಲೂ ನಿಮ್ಮ ಅಪ್ಪನ ಪ್ರಾಪರ್ಟಿ, ನಮ್ಮ ಅಪ್ಪನ ಪ್ರಾಪರ್ಟಿ, ಇನ್ನೊಂದು ಪ್ರಾಪರ್ಟಿ, ಹೆಂಗೆ ಕೇಸ್ ಆಯಿತು, ಹೆಂಗೆ ಲಿಟಿಗೇಷನ್ ಆಗುತ್ತೆ. ಒಂದು ಸರಿ ಗೌರ್ಮೆಂಟಿಗೆ ನಾವು ಟ್ಯಾಕ್ಸ್ ಕಟ್ಟಿ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ತೀವಿ, ಮತ್ತು ಎಲ್ಲ ಕೇಸ್ ಹಾಕ್ತಾರೆ. ಗೌರ್ಮೆಂಟ್ ಹಂಗಾರೆ ದುಡ್ಡು ಇಸ್ಕೊಂಡಿರ್ತಾರೆ, ರಿಜಿಸ್ಟರ್ ಮಾಡಿಕೊಡ್ತೀವಿ, is wrong. ಒಂದು ಸರಿ ಗೌರ್ಮೆಂಟ್ ರಿಜಿಸ್ಟರ್ ಮಾಡ್ಕೊಂಡ್ರೆ ಪೇಪರ್ ಕರೆಕ್ಟಾಗಿರ್ಬೇಕು, ಮತ್ತು ಇನ್ಯಾರು ಕೇಸ್ ಹಾಕ್ತಾರೋ ಥರ ಇರಬೇಕು. ಈ ಥರ ಹೊಸ ಹೊಸ ಕಾನೂನು ತಂದು ಪೇಪರ್ನ ಸ್ಟಡಿ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್.
ಅದನ್ನ DK shivakumar ತುಂಬ ಚೆನ್ನಾಗಿ ಈ ಸರಿ ಎಲ್ಲನೂ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ DK shivakumar ಈ ಕರ್ನಾಟಕದಲ್ಲಿ ಒಂದು ಸರಿ CM ಆಗ್ಬೇಕು ಅಂತ ನಮಗೂ ಆಸೆ ಇದೆ. ದೇವ್ರ ದಯೆಯಿಂದ ಬೇಗ ಆಗಲಿ, ಒಳ್ಳೇದಾಗಲಿ ಅವ್ರಿಗೆ.
ನಾನು ಅವಾಗ ಗುರುಜಿ ಹತ್ರ ಕೇಳಿದೆ, ರಾಜಕೀಯ ಭವಿಷ್ಯ ಹೇಗಿದೆ, ಈ ಸಲ DKShi ಅವರು CM ಆಗ್ತಾರಾ ಗುರುಜಿ, ನಿಮ್ಮ ನಂಬರ್ ಪ್ರಕಾರ ಹೇಳಿ ಅಂತ. ಗುರುಜಿ ಅಂತೂ ಫೈನಲ್ ಆಗಿ ಹೇಳ್ತಾ ಇದ್ದಾರೆ DKShi ಅವರು ಆಗ್ಬೇಕು, ಆಗ್ತಾರೆ ಅಂತ.
ನನ್ನ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಆಗ್ಬೇಕಾ?
ನನ್ನ ಮನ್ಸು ಅಲ್ಲ ಗುರುಜಿ, ಆಗ್ಬೇಕಾ ಅಂತ ನಿಮ್ಗೆ ಹ್ಯೂಮಾಲಜಿ ಎಲ್ಲ ಗೊತ್ತು, ಆಸ್ಟ್ರಾಲಜಿ ಎಲ್ಲ ಗೊತ್ತು, ಹಂಗಾಗಿ ನಿಮ್ಮ ನಂಬರ್ ಪ್ರಕಾರ ನಾನು ಕೇಳ್ತಾ ಇರೋದು.
ನಾನೊಂದು ಹೇಳ್ತೀನಿ ಕೇಳಿ ಮೇಡಮ್ ಅವರೇ, ಈ ಪ್ರಪಂಚದಲ್ಲಿ ಎಲ್ಲರ ಜಾತಕನೂ ಚೆನ್ನಾಗಿರ್ತವೆ, ನೀವು ಒಬ್ರಿಗೆ ದೇವ್ರು ಬಲವಾಗಿ ಕೊಟ್ಟರಲ್ಲ, ಏನು ಹೇಳಿ ಅವ್ರಿಗೆ ಪೈಪೋಟಿ ಯಾರಿದ್ದಾರೆ ಅವ್ರ ಆಪೋಸಿಟ್ ಜಾತಕನೂ ಬೇಕಾಗುತ್ತೆ.
ಹ್ಮ್, ಓಕೆ, ಖಂಡಿತ. ಹ್ಮ್ ಹ್ಮ್.
DK shivakumar ತುಂಬ ಕಷ್ಟಪಟ್ಟವ್ರೆ, ಇದು ಲಾಸ್ಟು ಅವ್ರಿಗೆ ಆಗಲೇಬೇಕು, ಒಳ್ಳೇದಾಗಲಿ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.